ಏಯ್
ಹೇಳ, ನೀನೇ ಹೇಳ.
ಹಾಂ, ನಮ್ಮವನಪ್ಪ.
ಹಂಗೆ.
ಏನು ಹೇಳ್ತಿದ್ರ?
ಅವೇ 1.65 ಹೇಳ್ತೀವಿ.
1.65.
ಹಾಂ.
ಯಾವ ಅವೆರಡು ಜೊತೆನಾ?
ಹಾಂ, ಇವೇ ಎರಡು ಜೊತೆ.
1.65 ಹೇಳ್ತಿದ್ರ.
ಹಾಂ.
ಅಲ್ಲೋ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಯಾವೂರು?
ಹಾಂ, ಕಾಮರೆಡ್ಡಿಹಳ್ಳಿ, ಮಂಚನಹಳ್ಳಿ ಹತ್ರ.
ಕಾಂಬ್ರ?
ಕಾಮರೆಡ್ಡಹಳ್ಳಿ.
ಕಾಮರೆಡ್ಡಹಳ್ಳಿ.
ಹಾಂ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 1.65 ಅವಕ್ಕೂ.
1.65. ಇವಲ್ಲು?
ಆರು ಕಡೆ ಆರಲ್ಲು.
ಕಡೆ ಆರಲ್ಲು.
ಹಾಂ.
1 ಲಕ್ಷ ಕೊಡೋದ್ ಹೇಳ ಪಾಪ.
ಆರಾಮ ಮಾಡವ?
ಆರಾಮ ಮಾಡಲ್ಲ.
ಹಾಂ.
ಯಾರು ಕಾಲೇಜ?
ಯಜಮಾನ, ನಿಮ್ಮವ?
ಹ್ಞೂ, ನಮ್ಮ.
ಏನು ಹೇಳ್ತಿದ್ರ?
1.30 ಹೇಳ್ತಾ ಇದ್ದೀನಿ.
1.30 ಹೇಳ್ತಿದ್ರ. ಅಲ್ಲೋ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಯಾವೂರು?
ಆರುಡಿ.
ಆರೂಡಿ. ನಿಮ್ಮ ಹೆಸರು?
ನರ್ಸಪ್ಪ.
ನರಸಪ್ಪ. ಆರಾಮ ಮಾಡವ?
ಮಾಡ್ತಾ.
ಅಪ್ಪಾಜಿ, ನಿಮ್ಮವ?
ಹಾಂ, ನಮ್ಮವೇ.
ಏನು ಹೇಳ್ತಿದ್ರ?
ಇವು 2.10 2.10 ಹೇಳ್ತಾ ಇದ್ದೀವಿ.
2,10,000.
ಹಾಂ.
ಯಾರ ಕೇಳವ್ರ?
ಹೇಳ್ತಾರೆ, ಹೋಗ್ತಾರೆ.
ಎಷ್ಟು ಕೇಳವ್ರೆ?
ಅವ್ರಿಗೆ ಈ ಸೆಟ್ ಆಗಬೇಕಲ್ಲ, ಇನ್ನೂ ಕಮ್ಮಿ ಬೇಕು ನಾವು.
ಹಾಂ ಹಾಂ ಕಡಿಮೆ ಕೇಳ್ತಾವ್ರೆ.
ಕೊಡಬೇಕಲ್ಲ ನಮಗೆ. ಕಮ್ಮಿ ಕೊಡೋದು.
ಅಲ್ಲೋ?
ಅಲ್ಲ, ಎರಡಲ್ಲ, ಎರಡು.
ಎರಡಲ್ಲಾಗ್ಯವೆ.
ಹಾಂ.
ಯಾವೂರು?
ಗೌರಿಬಿದ್ನೂರ ಹತ್ರ ಕೆಂಕ್ರೆ.
ಕೆಂಕರೆ.
ಹಾಂ.
ಗೌರಿಬಿದ್ನೂರು ತಾಲೂಕು.
ತಾಲ್ಲೂಕು ಕೆಂಕ್ರೆ.
ನಿಮ್ಮ ಹೆಸರು?
ನರಸಿಂಹರೆಡ್ಡಿ.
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 ಆರಾಮ ಮಾಡವ?
ಹಾಂ, ಮಾಡೆ.
ನಿಮ್ಮ ಮನೇಲಿ ಸಾಕಿರವ, ವ್ಯಾಪಾರ ಕೊಂಡಿರೋದು?
ನಾವು ಕೊಂಡ್ಕೊ ಬಂದಿರೋದೇ ಗುರು.
ಕೊಂಡಿದ್ದೀರ. ಯಾವ ಜಾತ್ರೆಗೆ?
ಅವು ಇದು ಇದ್ರಾಗ ತಗೊಂಬಂದಿದ್ದೇವೆ.
ಘಾಟಿಗ?
ಘಾಟಿಗೆ.
ಘಾಟಿ ಸುಬ್ರಹ್ಮಣ್ಯದಲ್ಲಿ. ಇವ ನಿಮ್ಮವ?
ಅವು ಬೇರೆ.
ಬೇರೆರವು. ಅಣ್ಣ, ನಿಮ್ಮವರಣ್ಣ ಅಲ್ವಾ? ಯಾರು ಇಲ್ವೇ ಇಲ್ಲ. ನಿಮ್ಮವ ಯಾವು? ಇವು ನಿಮ್ಮವಲ್ವಾ? ಏನು ಹೇಳ್ತಾವ್ರೆ?
ಅವು 1.30.
1.30. ಆರಲ್ಲ?
ಹಾಂ, ನಾಲ್ಕಲ್ಲ ಆರು.
ನಾಲ್ಕಲ್ಲ, ಆರಲ್ಲ. ಇವು ಇವಕ್ಕೇನು ಹೇಳ್ತಾವ್ರೆ? ನಾಲ್ಕಲ್ಲಾಗ ಎಷ್ಟು ಹೇಳ್ತಾವ್ರೆ?
2.20.
2,20,000. ಇವು?
ಇವಕ್ಕೇನು ಹೇಳ್ತಾವ್ರೆ? 1.10. ಎರಡಲ್ಲ? ಇವು 1.30. ಯಾವೂರು?
ಹೊಸೂರ್ ಹತ್ರ ಉಪ್ಪಾರಳ್ಳಿ.
ಉಪ್ಪಾರಳ್ಳಿ, ಹೊಸೂರು. ನಿಮ್ಮ ಹೆಸರು?
ಮಹೇಶ್.
ಮಹೇಶ್ ಅಂತ. ಮನೆ ಮುಂದೆ ಯಾವಾಗಲೂ ಅವರೇ ಇರ್ತವೆ.
ಹಾಂ ಹೌದು, ಇರ್ತವೆ.
ಎಷ್ಟು ಜೊತೆ ತಂದಿದ್ದೀರಾ?
ನಾವು ಒಂದೇ ಜೊತೆ, ನಮ್ಮ ಸ್ನೇಹಿತರೆಲ್ಲ ಒಂದೆರಡೆರಡು ಜೊತೆ ಹಾಕೊಂಡ್ಬಂದರು.
ಒಂದೇ. ಹಾಂ ಹಾಂ. ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
8197146914.
ಅವು ನಿಮ್ಮವ ಅಣ್ಣ? ಅಜ್ಜ ನಿಮ್ಮವ? ಅಜ್ಜ ಅಜ್ಜ ಯಜಮಾನ್ರೇ ನಿಮ್ಮವ? ಏನು ಹೇಳ್ತಿದ್ರ?
1.5.
1,05,000. ಎರಡಲ್ಲು. ಯಾವೂರು?
30 30 30 30.
ಕಾಕಿ 30.
ಏಯ್
ನಿಮ್ಮ ಹೆಸರು?
ತಿಮ್ಮಪ್ಪ.
ತಿಮ್ಮಪ್ಪ 30. ಆರಾಮ ಆರಾಮ ಮಾಡವ?
ಹಾಂ,
ಹಾಂ ಹಾಂ. ಮನೇಲಿ ಹುಟ್ಟು ಸಾಕಿರವ?
ತಂದಿರವು.
ನೀವು ತಂದಿರೋದು ಎಲ್ಲಿ?
ನಾವು ಹೋದ ವರ್ಷ ಇದು ಗಡಿಮರಂ ಜಾತ್ರೆ.
ದಂಡಿ ಮಾರಮ್ಮದಾಗ ತಂದಿದ್ದೀರ ಮದ್ಗಿರಾಗೆ.
ಹಾಂ ಹಾಂ,
ಈಗ ಮಾರ್ತಿದ್ದೀರ? ಮಾರಿ ಇನ್ನೊಂದು ಜೊತೆ ತಂತೀರ?
ತಗೋಬೇಕು.
ಹಾಂ ಹಾಂ.
ಏಯ್
ಇವು ನಿಮ್ಮವನಣ್ಣ? ಏನು ಹೇಳ್ತಿದ್ರ? ಆಗೋದ್ವಾ? 80,000ಕ್ಕೆ ಆಗೋದ್ವು. ನಮ್ದಿಲ್ಲ ಲೋಕಲ್ಲು, ಇಲ್ಲ ಚಿಕ್ಕ ತೋಟ್ಲಕರೆ. ಅಣ್ಣ ನಿಮ್ಮವ ಏನು ಹೇಳ್ತಾವ್ರೆ? 2,30,000 ಹೇಳ್ತಾವ್ರ. ಯಾವೂರವು? ಶಿವಗಂಗೆ ಕಡೆವ?
ಶಿವಗಂಗೆ.
ಹಾಂ ಹಾಂ ಹಾಂ. ಯಜಮಾನ್ರ ನಿಮ್ಮವ ಏನು ಹೇಳ್ತಿದ್ದೀರಾ?
ನೋಡೋಣ,
ಹಾಂ, 2.5.
ಇವೆರಡುವರೆ ಹೇಳ್ತಾ ಇದ್ದೀನಿ. ಹಾಂ, ಅಲ್ಲಿ ಎರಡೆರಡಲ್ಲು.
ಅಲ್ಲೋ? ಎರಡಲ್ಲಾಗ್ಯವೆ.
ಹಾಂ, ನಮ್ದಲ್ಲಿ ಶ್ರೀಗಿರಿಪುರ, ಮಾಗಡಿ ತಾಲೂಕು.
ಯಾವೂರು? ಮಾಗಡಿ ತಾಲೂಕು, ಶ್ರೀಗಿರಿಪುರ.
ಹಾಂ, ಹನುಮಂತರಾಯಪ್ಪ ಅಂತ.
ನಿಮ್ಮ ಹೆಸರು? ಹನುಮಂತರಾಯಪ್ಪರು. ಆರಾಮ ಮಾಡ್ಯಾವ?
ಆರಂಭ ಮಾಡಿದ್ವಿ ಸರ್.
ಹಾಂ. ಸಾಕಿರೋದು ಕೊಂಡಿರೋದು?
ಸಾಕಿರೋದು.
ಮನೇಲಿ ಸಾಕಿರೋದು.
ಹಾಂ, ಅವು ಕೊಂಡಿರೋದು.
ಹಾಂ ಹಾಂ ಹಾಂ. ಇದು ಕೊಂಡಿರೋದು. ಇವಕ್ಕೇನು ಹೇಳ್ತಿದ್ದೀರಾ?
ಅದು 1.70 ಹೇಳ್ತೀವಿ.
1.70. ನಾಲ್ಕಲ್ಲ?
ಹಾಂ, ನಾಲ್ಕಲ್ಲು, ಇವೆರಡಲ್ಲು.
ನಾಲ್ಕಲ್ಲು, ಇವೆರಡಲ್ಲು.
ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಬಾಯಾಗಿಲ್ಲ.
ಇಲ್ವಾ? ಶ್ರೀಗಿರಿಪುರ.
ಹ್ಞೂ, ಶ್ರೀಗಿರಿಪುರ ಗೊಲ್ರಟ್ಟಿ.
ಗೊಲ್ರಟ್ಟಿ. ನಿಮ್ಮ ಹೆಸರು?
ಹನುಮಂತರಾಯಪ್ಪ ಅಂತ.
ಹನುಮಂತರಾಯಪ್ಪ. ಯಾವಾಗ ಬಂದ್ರಿ?
ಸರ್, ನಿನ್ನೆ ಬೆಳಿಗ್ಗೆ ಬಂದ್ವಿ.
ನಿನ್ನೆ ಬೆಳಗ್ಗೆ ಬಂದ್ರಿ.
ಹಾಂ.
ಹಾಂ, ನಮ್ಮ
ಏನು ಹೇಳ್ತಿದ್ರ?
ನಮ್ಮವ ಆಗ್ಯಾವೆ.
ಹ್ಞೂ, ಆಗೋಗ್ಯವ.
ಹಾಂ, 73ಕ್ಕೆ.
ಎಷ್ಟಕ್ಕೆ? 73ಕ್ಕೆ.
ಹಾಂ ಹಾಂ, ಎರಡಲ್ಲಿ ನಾಲ್ಕಲ್ಲು.
ಎಷ್ಟೇ? ನಾಲ್ಕಲ್ಲ? ಎರಡಲ್ಲ ನಾಲ್ಕಲ್ಲ. ಅವು ನಿಮ್ಮವನ?
ಇಲ್ಲ, ಆ ಕಡೆ ಅವು.
ಆ ಕಡೆ. ನಿಮ್ದು ಯಾವ ಊರು?
ನಮ್ಮದು ಬಿಜ್ವಾರ, ಮಧುಗಿರಿ ತಾಲೂಕು.
ಬಿಜ್ವಾರ, ಮಧುಗಿರಿ.
ಗೊತ್ತಾ ಮೊಬೈಲ್ಗೆ ಕಳಿಸ್ತೀರಾ?
ಹಾಂ ಹಾಂ, ಬರುತ್ತೆ ಸಾಯಂಕಾಲ.
ಓದ್ತಾ ಇದ್ದೀವಿ ನಾವು.
ಹಾಂ, ಯಾರು ಇಲ್ಲ. ನಿಮ್ಮವನ? ಏನು ಹೇಳ್ತಿದ್ರ? ಹಾಂ, 1 ಲಕ್ಷ. ಅಲ್ಲೋ ಒಂದಲ್ಲಾಗೈತೆ, ಒಂದಲ್ಲಾಗಿಲ್ಲ. ಯಾವೂರು? 30. ನಿಮ್ಮ ಹೆಸರು? ಚಂದ್ರಣ್ಣವರು. 30, 1 ಲಕ್ಷ ಹೇಳ್ತಾವ್ರೆ. ಇವು 75,000.
ಸಾಯಂಕಾಲ ಬರ್ತೈತೆ, ಎಲ್ಲ ಮೊಬೈಲ್ಗೆ ಬರ್ತೈತೆ.
ಅಣ್ಣ ನಿಮ್ಮವನಣ್ಣ?
ಹಾಂ, ನಮ್ಮವೇನಣ್ಣ.
ಏನು ಹೇಳ್ತಿದ್ರ?
ಇವು ಇಲ್ಲ, ಆಗ್ಯಾವ, ಕೊಟ್ಬಿಟ್ಟಿದ್ದೀವಿ.
ಆಗೋಗ್ಯವ?
ಹಾಂ, ಯಾವೂರೋ ಗೊತ್ತಿಲ್ಲ, ಸೀಮೆಯವ್ರು ತಗೊಂಡವ್ರೆ.
ಯಾವೂರಿಗೆ? ಹಾಂ ಹಾಂ, ಬಳ್ಳಾರಿ ಕಡೆರ?
ಬಳ್ಳಾರಿ ಕಡೆಗೆಲ್ಲ 73,000ಕ್ಕೆ.
73,000ಕ್ಕೆ ಆಗೋಗ್ಯವ. ಎಲ್ಲೋ?
ಅಲ್ಲೂ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲಾಗ್ಯವೆ.
ಹಾಂ, ಬಿಜ್ವಾರ, ಮಧುಗಿರಿ ತಾಲೂಕು.
ಯಾವೂರು? ಮಧುಗಿರಿ ಹತ್ರ ಬಿಜ್ವಾರ.
ಹಾಂ, ರಂಗಧಾಮ.
ರಂಗದಾಮಯ್ಯ ಅಂತ.
ಹಾಂ, ರಂಗಧಾಮ.
ಏನು ಸಾಕಿರೋದ ವ್ಯಾಪಾರನ?
ಇಲ್ಲ, ಸಾಕಿರೋದೇನೆ.
ಮನೇಲಿ ಹುಟ್ಟಿರೋವು?
ಹಾಂ, ಮನೆಗೆ ಹುಟ್ಟಿರೋದು.
ಇನ್ನು ಮನೆ ಮುಂದೆ ಯಾವಾಗಲೂ ಇರ್ತಾವೆ hallikar?
ಹಾಂ, ಇರ್ತಾವೆ.
ಹಾಂ ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
8151 858927.
ಹಾಂ ಹಾಂ. ಅಣ್ಣ ನಿಮ್ಮವನಣ್ಣ?
ನಮ್ಮ
ಏನು ಹೇಳ್ತಿದ್ರ?
1.25 ಹೇಳು.
1,25,000. ಅಲ್ಲೋ?
ನಾಲ್ಕಲ್ಲಾರಲ್ಲು.
ನಾಲ್ಕಲ್ಲು ಆರಲ್ಲಾಗ್ಯವೆ. ಯಾವೂರು?
ದೇವಲಾಪುರ,
ದೇವಲಾಪುರ, tumkur ತಾಲೂಕು, ಕೋರಹೊಬ್ಳಿ ದೇವಲಾಪುರ.
tumkur ತಾಲೂಕು, ಕೋರ ಹೋಬಳಿ,
ನಿಮ್ಮ ಹೆಸರು?
ವೀರಭದ್ರಯ್ಯ.
ವೀರಭದ್ರಯ್ಯನವರು.
ಮೊಮ್ಮಗ ಯೋಗ ನರಸಿಂಹ.
ಯೋಗ ನರಸಿಂಹ ಮೊಮ್ಮಗ. ಸಾಕಿರೋದು ವ್ಯಾಪಾರನ?
ಮಾರಾಟಕ್ಕೆ ಬಂದಿರೋದು.
ಮಾರಾಟಕ್ಕೆ ಅಲ್ಲ, ನೀವು ಸಾಕಿರೋದಾ?
ಓ, ಸಾಕಿರೋದು. ಏಯ್
ಹಾಂ, ಆರಾಮ ಮಾಡೇವೆ.
ಹಾಂ, ಗಾಡಿ ಗೀಡಿ ಎಲ್ಲ ಮಾಡ್ತಾರೆ.
ಹಾಂ ಹಾಂ.
ಋಣ ಯಾರಿಗೈತೆ ನೋಡ್ರಿ.
ಇವು ನಿಮ್ಮವೇನಾ?
ಹಾಂ, ನಮ್ಮ ಇವು 1.15 ಹೇಳಿದಿನ.
ಇವಕ್ಕೇನು ಹೇಳಿದ್ರ? 1.15.
ಹಾಂ,
ಎಷ್ಟು? ನಾಲ್ಕಲ್ಲ?
ನಾಲ್ಕಲ್ಲ, ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲಾಗಿವೆ. ದೇವಲಾಪುರ, tumkur ತಾಲೂಕು, ಕೋರ ಹೋಬಳಿ, ಯೋಗ ನರಸಿಂಹ.
ಕೋರ ಹೋಬಳಿ, ಯೋಗ ನರಸಿಂಹ.
ಯಜಮಾನ್ ನಿಮ್ಮವ ಏನು ಹೇಳ್ತಿದ್ರ?
ಹಾಂ. 1.10.
1,10,000.
ಹಾಂ, ಇನ್ನೂ ಇಲ್ಲ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ತೊಂಡೆಬಾವಿ. ತೊಂಡೆಬಾವಿ, ತೊಂಡೆಬಾವಿ.
ತೊಂಡೆಬಾವಿ. ಯಾರಮ್ಮ ಮಾಡ್ಯವ?
ಹ್ಞೂ, ಮಾಡವೆ.
ಸಾಕಿರೋದು ವ್ಯಾಪಾರನ?
ಇದು ಸಾಕಿರೋದೇ.
ಮನೇಲಿ ಸಾಕಿರೋದು?
ಹಾಂ, ಮನೆಗೆ ಸಾಕಿರೋದು. ಇವಾಗ ವ್ಯಾಪಾರ ಮಾಡಕ್ಕೆ ಬಂದಿರೋದು.
ವ್ಯಾಪಾರ ತಂದಿದ್ದೀರಾ?
ಹಾಂ, ಮಾರಕ್ಕೆ.
ಇವನ್ ಮಾರಿ ಬೇರೆ ಜೊತೆ ತಗೊಂಬತ್ತೀರ?
ಹಾಂ,
ಜಾತ್ರೆಗಳ್ಗೆ ಹೋಗ್ತೀರಾ?
ಹೋಗ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಮಾಗಡಿಗೆ ಹೋಗ್ತೀವಿ, ಕನಕಪುರ, ಈ ಕಡೆ ಶಿವಗಂಗೆ ಎಲ್ಲ ಹೋಗ್ತೀವಿ.
ಹಾಂ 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 ಹಾಂ.